ನಮಸ್ಕಾರ ಸ್ನೇಹಿತರೆ, ಕನ್ನಡ ಕೇಳಿಯ 17ನೇ ಸಂಚಿಕೆಗೆ ಬಂದಿದ್ದೀವಿ. ಭಾಷೆ ಮನುಷ್ಯನ ವಿಕಾಸಕ್ಕೆ ಪ್ರಮುಖ ಕಾರಣ. ಜಗತ್ತಿನಲ್ಲಿ ಸಾವಿರಾರು ಭಾಷೆಗಳಿವೆ. ಪ್ರತಿಯೊಂದಕ್ಕೂ ಅದರದೇ ಆದಂತಹ ಇತಿಹಾಸ ಇದೆ. ಆಯಾಯ ಭಾಷೆಯನ್ನಾಡುವ ಜನರಿಗೆ ಅದರ ಬಗ್ಗೆ ಪ್ರೀತಿ, ಅಭಿಮಾನ, ಹೆಮ್ಮೆ ಇರೋದು ಕೂಡ ಸಹಜ. ಭಾಷೆ ಹಳತಾದಷ್ಟು ಅದರ ಸಂಸ್ಕೃತಿ ಕೂಡ ಹಳತಾಗಿರುತ್ತೆ. ನಮ್ಮ ಕನ್ನಡ ಜಗತ್ತಿನ ಬಹಳ ಹಳೆಯ ಭಾಷೆಗಳಲ್ಲೊಂದು. ಸುಮಾರು 2000ಕ್ಕೂ ದೀರ್ಘ ಇತಿಹಾಸ ಇರುವಂತಹ ಕನ್ನಡಕ್ಕೆ ನಾವು ಇಂದಿನ ವಾರಸುದಾರರು. ಹಾಗಾಗಿ ಅದನ್ನು ಬಳಸುವ, ಉಳಿಸುವ ನಿಟ್ಟಿನಲ್ಲಿ ಅಭಿಮಾನ, ಪ್ರೀತಿ ಅತ್ಯಗತ್ಯ. ಹಾಗಂದ ಮಾತ್ರಕ್ಕೆ ಇನ್ನೊಂದು ಭಾಷೆಯನ್ನ ತಿರಸ್ಕರಿಸಿ ಎಂದ ಅರ್ಥವಲ್ಲ. ಇದಕ್ಕೊಂದು ಉದಾಹರಣೆ, ಪ್ರಸಿದ್ಧ ಶ್ರವಣಬೆಳಗೊಳದ ಗೊಮ್ಮಟನನ್ನು 10ನೇ ಶತಮಾನದ ಚಾವುಂಡರಾಯ ಕೆತ್ತಿಸಿದ. ಆಗ ಆ ಗೊಮ್ಮಟನ ಮೂರ್ತಿಯ ಪಾದದ ಬಳಿ ಶ್ರೀ ಚಾವುಂಡರಾಜಂ ಮಾಡಿಸಿದಂ ಎಂದು ಕನ್ನಡದಲ್ಲೂ, ಶ್ರೀ ಚಾಮುಂಡರಾಜನ್ ಶೈವಿತ್ತಾನ್ ಎಂದು ತಮಿಳಿನಲ್ಲೂ, ಶ್ರೀ ಚಾವುಂಡರಾಜೇಂ ಕರವೀಯಲೇಂ ಎಂದು ಮರಾಠಿಯಲ್ಲೂ ಸಹ ಶಾಸನವನ್ನು ಕೆತ್ತಲಾಗಿದೆ. ಈ ಮರಾಠಿ ಬರಹವು ಆ ಭಾಷೆಯ ಮೊದಲ ಉದಾಹರಣೆ ಎನ್ನುವುದು ಕೂಡ ವಿಶೇಷ. ಆದ್ದರಿಂದ ಹೋಲಿಕೆಗಾಗಿ ಕೆಲವು ಸತ್ಯಗಳನ್ನು ಪರಿಶೀಲಿಸೋಣ. ನಮಗೆ ಇಂದು ಅವಶ್ಯವಾದ ಆದರೆ ಸವಾಲೂ ಸಹ ಆಗಿರುವ ಇಂಗ್ಲಿಶಿನ ಉದಾಹರಣೆಯನ್ನೇ ತೆಗೆದುಕೊಳ್ಳೋಣ. ಚಾಸರ್ ಇಂಗ್ಲಿಷ್ ಕಾವ್ಯದ ಪಿತಾಮಹ. ಅವನ ಕಾಲ ಕ್ರಿಸ್ತಶಕ 1340ರಿಂದ 1400. ಚಾಸರನ ಇಂಗ್ಲಿಷ್ ಅಂದರೆ ಹಳೆಯ ಇಂಗ್ಲಿಷ್. ಆದರೆ ಆ ಹೊತ್ತಿಗೆ ನಮ್ಮ ಪಂಪ, ರನ್ನ, ಪೊನ್ನ, ಹರಿಹರ, ರಾಘವಾಂಕ, ನೇಮಿಚಂದ್ರ, ರುದ್ರಭಟ್ಟರೇ ಮೊದಲಾದಂತಹ ಕವಿಗಳು ತಮ್ಮ ಮಹಾಕಾವ್ಯಗಳನ್ನೇ ಬರೆದಾಗಿತ್ತು. ಕನ್ನಡ ನಾಡಿನಲ್ಲಿ ವಚನ ಸಾಹಿತ್ಯದ ಹೊಳೆ ಹರಿದಾಗಿತ್ತು. ಒಡ್ಡಾರಾಧನೆ, ಪಂಚತಂತ್ರದ ಕಥೆಗಳು ರೂಪುಗೊಂಡಾಗಿತ್ತು. ಇಂಗ್ಲಿಶಿನ ಮಹಾಕವಿ ಶೇಕ್ಸ್ಪಿಯರ್, ಅವನ ಕಾಲ 1564ರಿಂದ 1616. ಆತ ಬರೆಯುವಾಗ ನಮ್ಮಲ್ಲಿ ಪುರಂದರದಾಸ, ರತ್ನಾಕರವರ್ಣಿ ಮುಂತಾದವರು ಬರೆಯುತ್ತಿದ್ದರು. ಆ ಕಾಲಕ್ಕಾಗಲೇ ಗದುಗಿನ ಭಾರತ, ಪ್ರಭುಲಿಂಗಲೀಲೆ, ಯಶೋಧರ ಚರಿತ್ರೆ, ಕರ್ನಾಟಕ ಕಾದಂಬರಿ ಮೊದಲಾದ ಉತ್ಕೃಷ್ಟ ಕಾವ್ಯಗಳು ಬೆಳಕು ಕಂಡಿದ್ವು. ರತ್ನಾಕರವರ್ಣಿಯ ಭರತೇಶ ವೈಭವ ನಮಗೆ ನಡುಗನ್ನಡ ಮುಗಿಯುವಂತಹ ಕಾಲ. ಇಂಗ್ಲಿಷ್ಗೆ ಶೇಕ್ಸ್ಪಿಯರ್ನ ಆ ಕಾಲ ಪ್ರಾಚೀನ ಕಾಲ. ಇನ್ನು ಇಂಗ್ಲಿಷ್ನ ಮೊದಲ ಮಹಾಕವಿ ಅಂತ ನಾವು ಹೇಳುವಂತಹ ಮಿಲ್ಟನ್ ಕವಿ ಕ್ರಿಸ್ತಶಕ 1608ನೆಯವನು. ಕವಿರಾಜ ಮಾರ್ಗ ಕಾಲದ ಶ್ರೀವಿಜಯ, ದುರ್ವಿನೀತ, ನಾಗಾರ್ಜುನ, ವಿಮಳೋದಯ, ಅಸಗ, ಗುಣನಂದಿ ಈ ಮೊದಲಾದವರ ಕಾವ್ಯವನ್ನೇ ಕನ್ನಡದ ಆರಂಭದ ಕಾವ್ಯಗಳು ಅಂತ ಭಾವಿಸಿದರೂ ಕೂಡ ಮಿಲ್ಟನ್ನಿಗಿಂತ 1000 ವರ್ಷಗಳ ಹಿಂದೆಯೇ ಕನ್ನಡ ಕಾವ್ಯ ಚಿಗುರೊಡೆದಾಗಿತ್ತು. ವರ್ಡ್ಸ್ವರ್ತ್, ಗೋಲ್ಡ್ ಸ್ಮಿತ್ ಮೊದಲಾದವರೆಲ್ಲ ನಮ್ಮ ಕನ್ನಡ ವಾಗ್ದೇವಿಯ ವಯಸ್ಸಿನ ಮುಂದೆ ಇತ್ತೀಚಿನ ಎಳೆಯ ಹುಡುಗರಷ್ಟೇ. ಕನ್ನಡವನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮನೆ ಮಾನ್ಯ, ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ. ಇದು ಬೆನಗಲ್ ರಾಮರಾಯರ ಕನ್ನಡ ಕವಿತೆ. ಅವರಿಗೆ ಕನ್ನಡ ಅನ್ನುವುದು ಸರ್ವಸ್ವವಾಗಿತ್ತು. ಸಾಲಿ ರಾಮಚಂದ್ರರಾಯರಂತೂ ಕನ್ನಡದ ಪುಲ್ಲೆನಗೆ ಪರಮ ಪಾವನ ತುಳಸಿ ಎಂದರು. ಕನ್ನಡ ನಾಡಿನ ತೊರೆ ಅವರಿಗೆ ದೇವನದಿಯಾಯಿತು. ನಮ್ಮ ಕನ್ನಡ ನಾಡಿನ ಕಲ್ಲು ಅವರಿಗೆ ಸಾಲಿಗ್ರಾಮವಾಯಿತು. ಕನ್ನಡ ಶಬ್ದವನ್ನ ಓಂಕಾರದ ಮಂತ್ರ ಅಂತ ಅವರು ಭಾವಿಸಿದ್ರು. ಇನ್ನು ನಮ್ಮ ಮಹಾಕವಿ ಕುವೆಂಪು ಅವರಂತೂ ಕೂಡ ಇಂಗ್ಲಿಷ್ ಕಾವ್ಯವನ್ನೇ ಓದಿಕೊಂಡು ಇಂಗ್ಲಿಷ್ನಲ್ಲೇ ಆರಂಭ ಮಾಡಿದ್ರು ಕೂಡ ಕನ್ನಡವನ್ನ ಆರಾಧಿಸಿದ್ರು. ಕರ್ನಾಟಕವನ್ನ ತಾಯಿ ಕಣ, ದೇವಿ ಕಣ, ಮಂತ್ರ ಕಣ, ಶಕ್ತಿ ಕಣ ಅಂತ ಕಂಡವರು. ಇವತ್ತಿನ ಪರಿಸ್ಥಿತಿಯಲ್ಲಿ ಅವರು ಹೀಗೆ ಹೇಳಿದ್ದು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನುವಂತಹ ಆ ಕನ್ನಡಾಭಿಮಾನದ ಮಡುಗಟ್ಟಿದಂತಹ ಅಂತಃಕರಣ ಕನ್ನಡವಾಗಿರಬೇಕು ಅಂತ ಬಯಸಿದಂತಹ ಕ್ಷಣ. ಪಂಪನನ್ನು ಓದುವಂತಹ ನಾಲಿಗೆ ಇದ್ದರೆ ಮಿಸಿಸಿಪಿಯ ಹೊಳೆಯ ನೀರು ಕುಡಿದರೂ ಕೂಡ ಅದು ಕಾವೇರಿಯೇ. ಕುಮಾರವ್ಯಾಸನನ್ನು ಆಲಿಸುವ ಕಿವಿ ಇದ್ದರೆ ಸಾಕು, ಆಂಡಿಸ್ ಪರ್ವತವನ್ನೇರಿದರೂ ಅದು ಸಹ್ಯಾದ್ರಿಯೇ. ಎಂತಹ ದಿವ್ಯಾನುಸಂಧಾನ, ಕನ್ನಡ ಅಂತಃಕರಣದ ಕಾವ್ಯಾನುಸಂಧಾನ ಇದು. ಆದ್ದರಿಂದ ಕುವೆಂಪು ಅವರ ಹೃದಯದಲ್ಲೇ ಕರ್ನಾಟಕ ಶಿವ ನೆಲೆ ನಿಂತಿದ್ದ. ಭಗವಂತನನ್ನ ಅವರು ಕನ್ನಡದ ಭಾವಲೋಕಕ್ಕೆ, ಭಾಷಾಲೋಕಕ್ಕೆ ಎಳೆದು ತಂದು ಬಿಡುತ್ತಾರೆ. ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿಯೇ ಬಿನ್ನಹ ಗೈದೊಡೆ ಹರಿ ವರಗಳ ಮಳೆ ಕರೆಯುವನು. ಇದು ಕುವೆಂಪು ಅವರ ಕನ್ನಡ ವ್ರತನಿಷ್ಠೆಯಿಂದ ಹುಟ್ಟಿದಂತಹ ಗೀತೆ. ಇಲ್ಲಿ ಹರಿ ಹರರೆಲ್ಲರೂ ಕೂಡ ಕನ್ನಡ ಕಲಿತು ಕನ್ನಡದವರೇ ಆಗಿಬಿಡುತ್ತಾರೆ. ಅಷ್ಟೇಕೆ ಅವರು ಕನ್ನಡದಲ್ಲಿಯೇ ರುಜು ಮಾಡಿಬಿಡುತ್ತಾರೆ. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯದ ನೋಡಿದನು. ಆದ್ದರಿಂದ ಪರಭಾಷೆಯನ್ನ ಗೌರವಿಸುತ್ತಲೇ ಕಲಿಯುತ್ತಲೇ ನಮ್ಮ ಹಿರಿಮೆಗೆ ನಾವು ಹೆಮ್ಮೆ ಪಡೋಣ. ಕನ್ನಡ ವಾತಾವರಣವನ್ನ ನಿರ್ಮಿಸೋಣ, ಬಳಸೋಣ, ಬೆಳೆಸೋಣ. ನಮಸ್ಕಾರ. ಭೇಟಿಯಾಗೋಣ ಮುಂದಿನ ಕನ್ನಡ ಕೇಳಿಯಲ್ಲಿ.